ನನಗೆ ಮ್ಯಾಮ್ ಕಡೆಯಿಂದ ಬಂದಿರೋದು, ಮೀನಾ ಮ್ಯಾಮ್ ಅಂತ ಅವ್ರ ಕಡೆಯಿಂದ ಬಂದಿರೋದು ನನಗೆ. ಅವಾಗ ಇವ್ರ ಪರಿಚಯ ಆಗಿ ನನಗೆ. ಅಂದರೆ ಮುಂಚೆ ನಾನು ಏನು ಪ್ರಿಪೇರ್ ಅಂತಂದರೆ ಆಗಿದ್ದೀನಿ ಆ್ಯಕ್ಚುಲಿ, ಆ್ಯಕ್ಟಿಂಗ್ ಕ್ಲಾಸು ಅದಿದು ಹೋಗಿದ್ದೀನಿ ಅಷ್ಟೇ. ಬಟ್ ಇದು ಫಸ್ಟ್ ಫಿಲಮ್ ನನಗೆ. ಹಾಂ, ಇದೇ ಫಸ್ಟ್.
ಕ್ಯಾರೆಕ್ಟರ್ ಹೇಳಿದಾರ ಡೈರೆಕ್ಟ್ರು?
ಹೇಳಿದ್ದಾರೆ ಆಗಲೇ ಸರ್ ಹೇಳ್ದಂಗೆ ನನಗೆ ಅಷ್ಟೇ ಹೇಳಿರೋದಷ್ಟೇ, ಹೂ ಮರ ಕ್ಯಾರೆಕ್ಟರು, ಹೀರೋಯಿನ್ ಕ್ಯಾರೆಕ್ಟರ್ ಅಂತ. ನಂದು ಬಿ ಕಾಮ್ ಕಂಪ್ಲೀಟ್ ಆಗಿದೆ, ಡಿಗ್ರಿ ಕಂಪ್ಲೀಟ್ ಅಷ್ಟೆ.
ಯಾಕೆ ಫೀಲ್ಡಿಗೆ ಬರಬೇಕು ಅನ್ನಿಸ್ತು?
ನನಗೆ ಚಿಕ್ಕ ವಯಸ್ಸಿಂದನೂ ಒಂದು ಆಸಕ್ತಿ ಇತ್ತು ನನಗೆ ಬರಬೇಕು ಅಂತ, ಬಟ್ ಅವಕಾಶ ಸಿಕ್ಕಿರಲಿಲ್ಲ. ಇದೇ ಫಸ್ಟ್ ನನಗೆ ಮ್ಯಾಮ್ ಕಡೆಯಿಂದ ಬಂದು ಓಕೆ ಅಷ್ಟೇ.
ಪ್ರಿಪ್ರೇಷನ್ ಏನಾರು ಆಯ್ತಾ ಈ ಪಾತ್ರಕ್ಕೆ ಬರೋದಕ್ಕೆ?
ಅಂದರೆ ಅದೇ ಆ್ಯಕ್ಟಿಂಗ್ ಕ್ಲಾಸಿಗೆ ಹೋಗ್ತಿದ್ದೆ ಅಷ್ಟೇ. ಚಿಕ್ಕ ವಯಸ್ಸಲ್ಲಿ ನಾಟಕ ಅದು ಅಷ್ಟೇ ಮಾಡಿದ್ದೀನಿ, ಸ್ಕೂಲಲ್ಲಿ ಅಷ್ಟೇ ಮಾಡಿದ್ದೀನಿ, ಮತ್ತೇನು ಮಾಡಿಲ್ಲ ಅಷ್ಟೇ.
ಈ ಪಾತ್ರಕ್ಕೆ ಪ್ರಿಪ್ರೇಷನ್ ಹೇಗಿದೆ?
ಇನ್ನು ಇವಾಗ ಸ್ಟಾರ್ಟ್ ಆಗಿದೆ, ಬಟ್ ಗೊತ್ತಿಲ್ಲ ಇನ್ನು ಮುಂದೆ ಹೇಗಿರುತ್ತೆ ನಮ್ಮ ಜರ್ನಿ ನಮ್ಮ ಟೀಮ್ ಜೊತೆಗೆ ಅಂತ.